ಅವ್ರ ಸಲುವಾಗ ಜಿಗಜಿಣಗಿ ಅವ್ರು ಈಗಾಗಲೇ ಯಾವುದೂ ಕೆಲಸ ಮಾಡಿಲ್ಲ. ಹಿಂಗಾಗಿ ನಮ್ಗೆ ಬಲಗಾಯ ಸಮಾಜದವ್ರು ಹೆಂಗಾದ್ರು ನನಗೆ ಹೆಲ್ಪ್ ಮಾಡ್ತಾರ ಅವ್ನಿಗೆ ತಿಳಿದೈತಿ. ಈಗ ನಾವು ಬಲಗಾಯ ಸಮಾಜದವ್ರು ಏನಂತಾರೆ, ನಮ್ಮ ಓಟ್ ನಮ್ಗೆ ತಗೊಳ್ಳೋ ನಿಂದ್ರಪ್ಪ ಪಕ್ಷದ ಅಭ್ಯರ್ಥಿ ಅಂತಂದು ಮಾಡ್ಯಾರ. ಅದಕ್ಕೆ ಎಲ್ಲ ಜನಾಂಗದವ್ರು, ನಾವು ಬಲಗಾಯ ಅಂದ್ರೆ ಬಲಗಾಯ ಇಲ್ಲ, ನಮ್ಮ ಊರಲ್ಲಿ ಎಲ್ಲ ಜನಾಂಗದವ್ರು ಏನೈತಿ ಒಕ್ಕಟ್ಟಾಗಿ ಮಾಡೋಣ ಅಂತ ಹೇಳ್ಯದ. ಈಗ ಜಿಗಜಿಣಗಿ ಹೆಂಗೆ ಓಟ್ ತಗೋತಾರ ನೋಡೋನು. ಈಗ ನಾ ಆರ್ಸೆ ಬರ್ತೀನಿ ಅಂತಂದು ಅವರು ಮನೋಭಾವನೆ ಐತೆ ಅವರಿಗೆ. ಹೆಂಗೆ ಓಟ್ ಬರ್ತಾರೆ ನೋಡೋಣ, ಅವ್ರಿಗೆ ನಮಗೆ ಫೈಟ್ ಬೀಳತ್ತಂತ ಸದ್ಯ ಐತಿ. ಪಕ್ಷೇತರ ಅಭ್ಯರ್ಥಿಗೆ ಅವ್ರಿಗೆ ನಮ್ಗೆ ಫೈಟ್ ಬೀಳತೈತಿ. JDS ಯಾವ್ದಕ್ಕೂ ಲೆಕ್ಕದಿಲ್ಲದ ಐತಿ. JDS ಈಗ ಬೀಳೋದು ನನಗೆ ಮತ್ತು ಜಿಗಜಿನವ್ರಿಗೆ ಬೀಳ್ತೈತಿ, ಪಕ್ಷೇತರ ಅಭ್ಯರ್ಥಿಗೆ ಮತ್ತು ಜಿಗಜಿನವ್ರಿಗೆ. ಜಿಗಜಿನವ್ರಿಗೆ ಏನಿಲ್ಲ ಅಂದ್ರು ನಾವು 1 ಲಕ್ಷ ಮತಕ್ಷ 1 ಲಕ್ಷ ಓಟ್ನಿಂದ ಆರ್ಸಿ ಬರ್ತೀನಿ ಅಂತಂದು ಈಗಾಗಲೇ ಮನವಿ ಮಾಡಿ ಹೇಳೀನಿ ಅವರಿಗೆ. ಫೇಸ್ಬುಕ್ದಾಗ ಬಿಟ್ಟೇನಿ, 1 ಲಕ್ಷ ಅಂತರದಿಂದ ಆರ್ಸಿ ಬರ್ತೀನಿ ಅಂತ ಹೇಳ್ತೇನೆ ಜಿಗಜಿನವ್ರು. ಜಿಗಜಿನ ಸಾಹೇಬ್ರು ಏನೈತಿ 25 ಲಕ್ಷ ರೂಪಾಯಿ ಕೊಟ್ಟವ್ರು ಜಿಗಜಿನ ಸಾಹೇಬ್ರು ಅದನ್ನ ಬೇಸ್ ಟಿಕೆಟ್ ಖರೀದಿ ಮಾಡ್ಯಾರ. ಮತ್ತು ಶಿವಸೇನೆ ಟಿಕೆಟ್ ಒಂದು ನಾನು ಕೊಡ್ತೀನಿ ಅಂತಂದ್ರೆ ಶಿವಸೇನೆ ಟಿಕೆಟ್ ಖರೀದಿ ಮಾಡ್ಯಾರ. ಹಿಂಗಾಗಿ ಅವ್ನು ನಿಂದಿರ್ತಾನೆ ಮಾತ್ರ ನಾವು ಯಾವ ಪಕ್ಷ ನಿಂದಿರ್ತೀನಿ ಆ ಪಕ್ಷ ಎಲ್ಲ ಖರೀದಿ ಮಾಡತ್ತಾರ ಅವ್ರು. ಆ ಅದಕ್ಕೆ ಜನ ಏನಂದ್ರು ಬೇಡಪ್ಪ, ನೀ ಯಾವ್ದು ಇದು ನಿಂದ್ರದು ಬೇಡ, ಪಕ್ಷದ ನಿಂದ್ರತಂದು ಎಲ್ಲರೂ ಪಕ್ಷದ ನಿಲ್ಲಿಸ್ಲತ್ತಾರೆ.
ಹೆಸರು ಸರ್?
ನಮ್ಮ ದಾದಾ ಸಾಹೇಬ್ ಸಿದ್ದಪ್ಪ ಭಾಗಾಯತ ತೋರ್ವಿ.
Okay sir.
ಕ್ಷೇತ್ರದಿಂದ ನಮ್ಮ ಬಲಗೈ ಸಮಾಜದ ಅಭ್ಯರ್ಥಿ ಆದಂಥ ದಾದಾ ಸಾಹೇಬ್ ಭಾಗಾಯತ್ ಅವರು ಒಂದು ಈ ಸ್ಪರ್ಧೆಗೆ ಈ ಕಣಕ್ಕೆ ಇಳಿದಿದ್ದಾರೆ. ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ಅಧಿಕಾರ ಇಲ್ಲ ಅಂದ್ರೂ ಸಹಿತ ಒಂದು ಸಮಾಜ ಸೇವೆ, ಶಿಕ್ಷಣ ಪ್ರೇಮಿ, ಆಮೇಲೆ ಎಲ್ಲಿ ಸಮಸ್ಯೆ ಇರ್ತೈತಿ ಆ ಸಮಸ್ಯೆಗೆ ಸ್ಪಂದಿಸಿ ಆ ಸಮಸ್ಯೆನ ಬಗೆಹರಿಸುವಂತ ವ್ಯಕ್ತಿ. ಅದಕ್ಕೆ ಆ ವ್ಯಕ್ತಿ ಈಗ ನಾವು ಏನಾರ ಒಂದು ಅಧಿಕಾರ ಕೊಟ್ಟಾಗ ನಮ್ಮ ಬಲಗೈ ಸಮುದಾಯ ಅಲ್ಲದೆ ಇಡೀ ಎಲ್ಲಾ ಸಮುದಾಯಕ್ಕೂ ಒಂದು ಒಳ್ಳೆಯ ವಿಚಾರ ಆಗ್ತೈತಿ. ಆಮೇಲೆ ಒಂದು ಅಭಿವೃದ್ಧಿ ಕಾರ್ಯಗಳು ಸಹಿತ ಆಗ್ತೈತಿ ಅನ್ನೋ ಒಂದು ವಿಚಾರ ನಮ್ದೈತಿ. ಯಾಕಂದ್ರೆ ಈಗಾಗಲೇ ಹಿಂದೆ ಎರಡು ಸಲ MP ಆದ್ರೂ ಇಲ್ಲಿ ಏನೋ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಇಂಥವ್ರಿಗೂ ನಾವು ಎಲ್ಲಾ ಜನರು ಸೇರಿ, ನಮ್ಮ ಬಿಜಾಪುರ ಮೀಸಲು ಕ್ಷೇತ್ರದ ಜನರು ಸೇರಿ ಇವರಿಗೆ ಒಂದು ನಾವು ಆರಿಸಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು. ಇದರಿಂದ ನಮ್ಗೆ ಈ ಬಿಜಾಪುರ ಒಂದು ಜಿಲ್ಲೆಯ ಒಂದು ಒಳ್ಳೆಯ ನಾಡಾಗಿ ಹೊರಹೊಮ್ಮತೈತೆ ಅಂತ ನಾ ಹೇಳ್ತಾ ಇದ್ದೀನಿ.
ಹೆಸರು ಸರ್?
ಸಿದ್ದೂರಾಯನವರು ದಲಿತ.
ಇಲ್ಲಿ ಹೋಗಪ್ಪ, ಇಲ್ಲಿ ಇಲ್ಲೇ ಹೋಗಿ, ಇಲ್ಲೇ ಇಲ್ಲೇ ಹೊಳ್ಳಿ ಅಂದ್ರ.
<laughs> ಈ ಕಡೆ ಬರ್ಲ ಪೂಜಾರಿ, ಇದ್ದಾಗ ಬರ್ರಿ. ನಮಸ್ಕಾರ ಇದಾಮರ. ಏನ್ ನೀವೆಲ್ಲರೂ ನಮ್ಗೆ ಏನ್ ನೋಡ್ರಿ ಮತ್ತೆ.
ಅಲ್ಲಿ ಬಿಟ್ಟು ಈಗ ಹೊಳ್ಳಿ ಬರ್ತೇನೆ.